ಮಂಡ್ಯ ತಾಲೂಕಿನ ಹಳೆಬುದ್ನೂರು ಗ್ರಾಮದಲ್ಲಿರುವ ಶ್ರೀ ವೆಂಕಟೇಶ್ವರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಶ್ರೀ ವೆಂಕಟೇಶ್ವರ ವಿದ್ಯಾನಿಕೇತನ ಶಾಲೆ, ಡಿಎಂಆರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಂಡ್ಯ, ತಾರಕಣ್ಣಿನ ಆಸ್ಪತ್ರೆ ಮಂಡ್ಯ, ಹಳೆಬೂದನೂರು ಗ್ರಾಮ ಪಂಚಾಯತಿ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಮಂಡ್ಯ ರಕ್ತನಿಧಿ ಕೇಂದ್ರ ಮತ್ತು ಮಿಮ್ಸ್ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಮಕ್ಕಳಿಗಾಗಿ ಉಚಿತ ಆರೋಗ್ಯ ತಪಾಸಣೆ, ಕಣ್ಣಿನ ತಪಾಸಣೆ ಶಿಬಿರ ಹಾಗೂ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ಮತ್ತು ಬೃಹತ್ ರಕ್ತದಾನ ಶಿಬಿರ ಆಯೋಜಿಸಲಾಯಿತು. ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಮಕ್ಕಳ ಶಾರೀರಿಕ ಮತ್ತು ದೃಷ್ಟಿ ಆರೋಗ್ಯ ತುಂಬಾ ಮಹತ್ವದ್ದಾಗಿದ್ದು, ಇಂತಹ ಶಿಬಿರಗಳ ಮೂಲಕ ಗ್ರಾಮೀಣ ಪ್ರದೇಶದ ಜನರಿಗೆ ಅತ್ಯಂತ ಅಗತ್ಯವಾದ ಆರೋಗ್ಯ ಸೇವೆಗಳನ್ನು ಉಚಿತವಾಗಿ ಒದಗಿಸಲಾಗುತ್ತಿದೆ ಎಂದು ಹೇಳಿದರು.
ಇದು ಪ್ರಾರಂಭ ಆಗಿದ್ದು ಒಮ್ಮೆ ಹೆನ್ರಿ ಡ್ಯುನ್ಯಾಂಟ್ ಅನ್ನುವ ಒಬ್ಬರು ವ್ಯಕ್ತಿ ಕುದುರೆ ಮೇಲೆ ಬಹಳ ಹಿಂದೆ ಸಾವಿರದ ಎಂಟುನೂರು ಅರವತ್ತೊಂಬತ್ತು ಆ ಒಂದು ಕಾಲಮಾನದಲ್ಲಿ ಅವರು ಆ, ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ಹೋಗ್ತಾ ಇರ್ತಾರೆ. ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಒಂದು ಯುದ್ಧ ನಡೆದಿರುತ್ತೆ. ಆ ಆ ಯುದ್ಧದಲ್ಲಿ ಅನೇಕ ಜನರು, ಯುದ್ಧ ಸಾಯಂಕಾಲ ಆಗಿರುತ್ತೆ, ಹಾಗಾಗಿ ಯುದ್ಧ ನಿಂತಿರುತ್ತೆ, ಎಲ್ಲ ಚೆನ್ನಾಗಿರೋರೆಲ್ಲ ಮನೆಗೆ ಹೋಗಿರ್ತಾರೆ. ಆದ್ರೆ ಅನೇಕ ಗಾಯಾಳುಗಳು, ಎದ್ದೇಳಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥವ್ರು, ತುಂಬಾ ಏಟಾಗಿರೋರು, ತುಂಬಾ ನೋವಾಗಿರೋರು, ಅವರೆಲ್ಲರೂ ಕೂಡ ಅಲ್ಲೇ ಯುದ್ಧ ಭೂಮಿಯಲ್ಲೇ ಬಿದ್ದಿರ್ತಾರೆ. ಯಾರೂ ಅವರನ್ನ ನೋಡ್ತಾ ಇರಲ್ಲ. ಆಗ ಇವ್ನ ಇವ್ನು ಅಲ್ಲಿಗೆ ಬಂದಾಗ ಅವ್ರಿಗೆ ತುಂಬಾ ಒಂಥರ ಬೇಜಾರಾಗುತ್ತೆ, ಈ ರೀತಿ ಗಾಯಾಳುಗಳನ್ನ ಬಿಟ್ಟು ಹೊರಟೋಗಿದಾರಲ್ಲ ಅಂತ. ಆಗ.
ಈ ಕಾರ್ಯಕ್ರಮದಲ್ಲಿ ಮಂಡ್ಯ ರಕ್ತನಿಧಿ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ಮುರಳೀಧರ್ ಭಟ್, ಶಾಲೆಯ ಶಿಕ್ಷಕ ವೃಂದ, ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಸ್ಥಳೀಯ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶಿಬಿರವನ್ನು ಯಶಸ್ವಿಗೊಳಿಸಿದರು.